ಮೂವಿ ರೇಟಿಂಗ್ ಅಂತ ಬಂದರೆ ನೀವು ಹತ್ತಕ್ಕೆ ಎಷ್ಟು ರೇಟ್ ಮಾಡ್ತೀರಾ ಮೂವಿನ? ಬಟ್ ನಂಗೆ overall movie nine point five ಕೊಡೋಣ ಅಂತೀನಿ. ಯಾಕೆ ಅಂತಂದರೆ ನೆಕ್ಸ್ಟ್ ಟೈಮು ಗಣೇಶ್ ಸರ್ ಇನ್ನೊಂದು ಮೂವಿ ಮಾಡಬೇಕಾದ್ರೆ, ಏಯ್ ಚೆನ್ನಾಗೇ ಇದೆ, ನಾನೇನು ಚೆನ್ನಾಗಿಲ್ಲ ಅಂದಿಲ್ಲ.
ಚೆನ್ನಾಗಿದೆಪ್ಪ, ಚೆನ್ನಾಗಿದೆ.
ದಯವಿಟ್ಟು ಚಿತ್ರಮಂದಿರಕ್ಕೆ ಹೋಗಿ ಕೃಷ್ಣಂ ಪ್ರಣಯ ಸಖಿ ಸಿನಿಮಾನ ನೋಡಿ ನೋಡಿ, ಸೂಪರ್ ಆಗಿದೆ.
ಪ್ರಣಯಂ ಸಖಿ ಸೂಪರ್. ಬಾಯ್.
ಹಂಗೆ ಸ್ಪೀಕ್ ವಿತ್ ಸುಶಾನ ಸಬ್ಸ್ಕ್ರೈಬ್ ಮಾಡಿ. ಬಾಯ್. ಮುಖ ಹಂಗೆ ಸಸ್ಪೆನ್ಸ್ ಎಲ್ಲ ಇರುತ್ತೆ. ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಸ್ಪೀಕ್ ವಿತ್ Sushan ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. I think ನೀವು ಪ್ರತಿ ಸತಿ ನಂದು ಸೋಲೋ ರಿವ್ಯೂ ನೋಡಿರ್ತೀರಾ. ಇವತ್ತು ನನ್ನ ಜೊತೆ ಇನ್ನೊಬ್ರು ರಿವ್ಯೂ ಇದ್ದಾರೆ. ಆ್ಯಕ್ಚುಲಿ ಅವರು ಸಹ ಸಿನಿಮಾ ಬಂದು ನೋಡಿದ್ದಾರೆ. ಅವರು ಮುಖ ತೋರಿಸಲ್ಲ, ಬಟ್ ನಿಮಗೆ ಕೈ ತೋರಿಸಿ ಹಾಯ್ ಅಂತಾರೆ. ಹಾಯ್ ಅಂದ್ಬಿಡಿ. Okay, hi. So cinema Krishnam Pranaya ಸಖಿನ ನಾನು ಬೆಳಗ್ಗೆ ನೋಡಿದೆ, ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ ಎಕ್ಸ್ಪೀರಿಯೆನ್ಸು. ಅಲ್ಲಿ ಇನ್ನೊಬ್ರು ಕೋ ಆರ್ಟಿಸ್ಟ್ ಸಹ ಸಿಕ್ಕಿದ್ರು. ಸೊ ಇವರು ಸಹ ಸಿನಿಮಾ ನೋಡಿದ್ರು. ಸೊ ಅವರ ರಿವ್ಯೂ ಹೇಗಿದೆ ಅಂತ ಕೇಳೋಣ. ಜೊತೆಗೆ ನಾನು ನನಗೇನು ಅನಿಸ್ತು ಹೇಳ್ತಾ ಹೋಗ್ತೀನಿ. ಸೊ I think ನನ್ನ ಫಸ್ಟ್ ಅಭಿಪ್ರಾಯ ಏನಂತಂದರೆ, ಫಸ್ಟ್ ಪಾರ್ಟು ಫುಲ್ ಕನ್ಫ್ಯೂಸ್ಡಾಗಿ ಅನಿಸ್ತು. ಸೆಕೆಂಡ್ ಪಾರ್ಟು ಒಂಥರ ಆ ಫಸ್ಟ್ ಪಾರ್ಟ್ಗೆ ಸೇರಿ ಎಲ್ಲ ಕನ್ಕ್ಲೂಷನ್ ಕೊಟ್ಟಂಗಿತ್ತು ಸೆಕೆಂಡ್ ಪಾರ್ಟಲ್ಲಿ. ಸೂಪರ್ ಆಗಿದ್ದಿದ್ದು ನನಗೆ ಸೆಕೆಂಡ್ ಪಾರ್ಟ್ ಸಿಕ್ಕಾಪಟ್ಟೆ ಸ್ಯಾಟಿಸ್ಫೈಯಿಂಗ್ ಆಗಿರೋದು. ಬಟ್ ಫಸ್ಟ್ ಪಾರ್ಟ್ ಇಲ್ಲದೆ ಸೆಕೆಂಡ್ ಪಾರ್ಟ್ ಮೀನಿಂಗ್ ಇಲ್ಲ. ಸೊ ಆ ಕಾರಣದಿಂದ ಒಂದು ರೀತಿ ಅಮೇಝಿಂಗ್. ನಿಮಗೆ?
ಖುಷಿ ಅನ್ನಿಸ್ತು, ಚೆನ್ನಾಗಿದೆ.
ಹಾಂ ಹಾಂ
ಹಾಂ, ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು. ಬಟ್ ಟ್ವಿಸ್ಟ್ ಏನಂದರೆ, ಅವಳು ವೈಫ್ನ ತಾನೇ ಲವ್ ಮಾಡಿ ಮತ್ತೆ ಮದುವೆ ಆಗೋದು, ಅದು ಚೆನ್ನಾಗಿದೆ.
ಹಾಂ ಹಾಂ ನೋಡಿ, ನಾನು ಟ್ವಿಸ್ಟ್ ಕೊಡೋಕೆ ಮುಂಚೆ ಇವರೇ ಟ್ವಿಸ್ಟ್ ಕೊಟ್ಬಿಟ್ರು. ಸೂಪರ್. ನಾನು ಅದೇ ನಾನು ಅದೇ ಹೇಳೋಕೋದೆ ಗೈಸ್, ಈ ಸಿನಿಮಾದಲ್ಲಿ ಬಿಗ್ಗೆಸ್ಟ್ ಟ್ವಿಸ್ಟ್ ಏನು ಅಂದರೆ, I think ನೀವು ಜೀವನದಲ್ಲಿ ಯಾರನ್ನಾದ್ರೂ ಇಷ್ಟಪಟ್ಟಿರ್ತೀರಾ, ಲವ್ ಮಾಡಿರ್ತೀರಾ.
ಚೆನ್ನಾಗಿದೆ.
ಬಟ್ ಒಬ್ರನ್ನ ಲವ್ ಮಾಡಿಬಿಟ್ಟು ಅವ್ರನ್ನ ಬಸ್ರಿನೂ ಮಾಡಿಬಿಟ್ಟು ಅದಾದಮೇಲೆ ಅವ್ರನ್ನ ಲವ್ ಮಾಡಿದ್ದೀರಾ ಅನ್ನೋ ವಿಚಾರನೇ ಮರ್ತೋಗ್ಬಿಟ್ಟು ಇನ್ನೊಂದು ಸತಿ ಕಾನ್ಷಿಯಸ್ ಆದಮೇಲೆ ಮತ್ತೆ ಅವ್ರನ್ನ ಲವ್ ಮಾಡುವಂಥ ಚಾನ್ಸ್ ಎಷ್ಟು ಹುಡುಗರಿಗೆ ಸಿಗುತ್ತೆ ಗೊತ್ತಿಲ್ಲ. ಬಟ್ ಆ ಹುಡುಗಿ ಪರ್ಸ್ಪೆಕ್ಟಿವ್ ಅಲ್ಲಿ ಅವಳಂತೂ ತುಂಬ ಮಜಾ ಮಾಡ್ತಿರ್ತಾರೆ. ನಿಮ್ಗೆ ಹುಡುಗಿ ಪರ್ಸ್ಪೆಕ್ಟಿವ್ ಹೆಂಗೆ ಅನ್ಸ್ತಾ ಹೇಳಿ?
ಆ ಥರ ಏನಿಲ್ಲ, ಚೆನ್ನಾಗಿತ್ತು ಅಷ್ಟೇ.
ಹಾಂ,
ಬಟ್ ಇಷ್ಟ ಆಯಿತು.
ಅಲ್ಲ ಆ ಹುಡುಗಿ ಹಾಂ
ಕೆಲವೊಂದು ಪ್ರತಿಯೊಂದು ಹುಡುಗಿರಿಗೆ ಅದು ಆ ಥರ ಏನು ಆಗಲ್ಲ, ಬಟ್ ಅವ್ರಿಗಾಗಿದೆ, ಚೆನ್ನಾಗಿತ್ತು.
ಹಾಂ ಅವ್ರಿಗಾಗಿದೆ. ಬಟ್ ಬಟ್ ನೀವು ಆ ಥರದ್ದೊಂದು ಲೈಕ್ ಆ ಸೆಕೆಂಡ್ ಪಾರ್ಟಲ್ಲಿ ಮೇ ಬಿ ಫಸ್ಟ್ ಟೈಮಲ್ಲಿ ಅವ್ರಿಗೆ ಪ್ರೀತಿ ಮಾಡಿದಾಗ, ಲವ್ ಮಾಡಿದಾಗ ತುಂಬ ಡೈರೆಕ್ಟ್ ಆಗಿರುತ್ತೆ.
ಹ್ಞೂ
ಈಗ ಸೆಕೆಂಡ್ ಪಾರ್ಟಲ್ಲಿ ಗೊತ್ತು ನಿಮ್ ಲವ್ ಮಾಡ್ತಿದ್ದಾರೆ ಅವರು ಅಂತ ಅಂದ್ಬಿಟ್ಟು, ಬಟ್ ಲವ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾರೆ, ಅದೆಲ್ಲ ನಿಮಗೆ ಗೊತ್ತು. ಆವಾಗ ನೀವು ಅದನ್ನು ಹೆಂಗೆ ಲೈಕ್ ಈಗ ನಾನು ಇಷ್ಟು ಬೇಗ ಅವ್ರನ್ನ ಈಸಿಯಾಗಿ ಒಪ್ಕೋಬಾರ್ದು, ಸ್ವಲ್ಪ ಆಟ ಆಡಿಸ್ಬೇಕು ಅನ್ನೋದು ಮೂವಿಯಲ್ಲಿ ತೋರಿಸ್ತಾ ಇದ್ರು. ಸೊ ನಿಮ್ಗೆ ಅದನ್ನ ನೋಡಿದಾಗ ಹೆಂಗೆ ಅನಿಸ್ತು? ನಿಮ್ಗೆ ರಿಯಲ್ ಲೈಫಲ್ಲಿ ಹಂಗೇನಾದ್ರೂ ಆದರೆ ನೀವೇನು ಮಾಡ್ತಿದ್ರಿ?
ಆದರೆ ಖುಷಿನೇ.
ಆಟ ಆಡ್ಸ್ಕೊಂಡು ಒಪ್ ಒಪ್ಕೊಂತಿದ್ರಾ?
ಆಟ ನಿಜ ನಿಜ, ಅದು ನಿಜಾನೇ ಆಗ್ತಿತ್ತು.
ಹಾ
ಬಟ್ ಯಾವ ಥರ ಅಂದರೆ ನಾನು ಆಟ ಆಡಿಸ್ತಿದ್ದೆ, ಬಟ್ ಚೆನ್ನಾಗಿರ್ತಿತ್ತು, ಅದೊಂಥರ ಚೆನ್ನಾಗಿರುತ್ತೆ ಹುಡುಗಿರ ಲೈಫಲ್ಲಿ.
ಹಾ ಹಾ ಏ ಹಾ
ಏನಾದರೂ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅದು ಚೆನ್ನಾಗಿರುತ್ತೆ. ಎಲ್ಲ ಚೆನ್ನಾಗಿತ್ತು, ಚೆನ್ನಾಗಿ ಇಷ್ಟ ಆಯಿತು.
ಇದ್ರಲ್ಲಿ ಹೆಂಗಂದ್ರೆ ಹುಡುಗ ಹುಡುಗಿಗೆ ಆಲ್ರೆಡಿ ಗೊತ್ತಿತ್ತು ಹುಡುಗ ಏನೇನ್ ಮಾಡ್ತವನೆ ಅಂತ ಅಂದ್ಬಿಟ್ಟು.
ಹ್ಞೂ. ಹಾಂ
ಮತ್ತೆ ನಿಮ್ಗೆ ಎಂಡಿಂಗ್ ಹೆಂಗ ಅನ್ಸ್ತು ಎಲ್ಲದಕ್ಕಿಂತ ಹೆಚ್ಚಾಗಿ? ಅವರು ಬಂದ್ಬಿಟ್ಟು ಏ ಇವನ್ ಬಸ್ರಿ ಅಂತ ಅವಳು ಬಂದು ಗಣೇಶ್ಗೆ ಹೇಳ್ತಾಳೆ, ಸೆಕೆಂಡ್ ಹೀರೋಯಿನು.
ಹಾಂ,
ಆವಾಗ ಆದ್ರೂ ಪರವಾಗಿಲ್ಲ ಅಂತಂದ್ಬಿಟ್ಟು ಆ ತಾಳಿ ಕಟ್ತಾ ಇರೋದು.
ಅದು ಚೆನ್ನಾಗಿರುತ್ತೆ.
ಹಾ, I think ಆ ಥರದ್ದು ನಾವು ಯಾವುದೋ ಮೂವಿಯಲ್ಲಿ ಜಾಸ್ತಿ ನೋಡಿರ್ಲಿಕ್ಕಿಲ್ಲ.
ಹ್ಞೂ ಹ್ಞೂ ಎಸ್, ಇದು ನಿಜ.
ಹ್ಮ್
ಆ ಮೂವಿಲಿ ನೋಡಿ ನೋಡಿರ್ತೀವಲ್ವಾ, ಅವು ಸರಿ ಹೌದಾ ಅಂತ ಹೇಳ್ಬಿಟ್ಟು ಬಿಟ್ಬಿಡ್ತಾರೆ.
ಹಾ
ಓ ನನಗೆ ಇವ್ರು ಬೇಡ ಅನ್ನೋ ಥರ.
ಹ್ಮ್
ಈ ಮೂವಿಲಿ ಉಲ್ಟಾ, ಓ ನಂಗೆ ಏನಾದರೂ ಅವಳೇ ಬೇಕು ಅನ್ನೋ ಥರ. ಬಟ್ ಚೆನ್ನಾಗಿದೆ.
ಚೆನ್ನಾಗಿತ್ತು.
ಹ್ಞೂ ಅಷ್ಟೇ.
ಸೊ ಓವರ್ ಆಲ್ ನಿಮ್ಗೆ ಯಾವ ಹೀರೋಯಿನ್ ಆ್ಯಕ್ಟಿಂಗ್ ಇಷ್ಟ ಆಯಿತು?
ನಂಗೆ ಗಣೇಶ್ ಅಂದರೆ ತುಂಬ ಇಷ್ಟ. ನನ್ನ ನನ್ನ ಗಣೇಶ ಇಷ್ಟ.
ಹಾ, ಬಿಡಿ, ಹುಡುಗಿರ್ಗೆ ಗಣೇಶ ಇಷ್ಟ.
ಇಲ್ಲ, ನಂಗೆ ಅವರೇ ಇಷ್ಟ.
ಬಟ್ ಇಬ್ಬರು ಹೀರೋಯಿನ್ ಕಂಪೇರ್ ಮಾಡಿದ್ರೆ ಫಸ್ಟ್ ಹೀರೋಯಿನ್ ಮಾಳವಿಕಾ ಅವರು, ಸೆಕೆಂಡ್ ಶರಣ್ಯ. ಯಾವುದು?
ಆಲ್ವೇಸ್ ಫಸ್ಟ್ ಫಸ್ಟ್ ಅವ್ರದ್ದು ಫಸ್ಟ್ ಮೂವಿ ಅನಿಸುತ್ತೆ, because ಅವ್ರ ಫಸ್ಟ್ ಮೂವಿ ಅನಿಸುತ್ತೆ ಅಲ್ವಾ ಇದು?
ನಂಗೂ ಹಾ ಅಲ್ಲ, ಅವ್ರದ್ದು ಕನ್ನಡದಲ್ಲಿ ಫಸ್ಟ್ ಮೂವಿ, ಬೇರೆ ಲ್ಯಾಂಗ್ವೇಜಲ್ಲಿ.
ಹಾಂ, ಫಸ್ಟ್ ಹಾಂ ಹಾಂ ಚೆನ್ನಾಗಿತ್ತು, ಚೆನ್ನಾಗಿ ಮಾಡೋರು.
ಹಾ, ನಂಗೂ ಅಷ್ಟೇ ಆ್ಯಕ್ಚುಲಿ ಮಾಳವಿಕಾ,
ಅವ್ರ ಸ್ಮೈಲ್ ಆಗಿರ್ಬೋದು, ಕ್ಯೂಟ್ನೆಸ್ ಚೆನ್ನಾಗಿದೆ.
ನಂಗೂ ಮಾಳವಿಕಾ ಆ್ಯಕ್ಟಿಂಗ್.
ಗಣೇಶ್ ಗಣೇಶ್ ಸರಿಗಂದ್ರೆ ಅವ್ರು ಇಷ್ಟ, ಅವರು ಮ್ಯಾಚ್ ಆಗ್ತಿದ್ದಾರೆ.
ಹಾ,
I think ಒಂದು ವೈಫ್ ಆಗಿರ್ಬೋದು, ಒಂದು ಲವರ್ ಆಗಿರ್ಬೋದು, ಮ್ಯಾಚ್ ಆಗ್ತಿದ್ದಾರೆ.
ಶಿಲ್ಪಕ್ಕ ಹುಷಾರು.
<laughs> ಮ್ಯಾಚ್ ಆಗ್ತಿದ್ದಾರೆ, ಚೆನ್ನಾಗಿದ್ದಾರೆ.
ಹಾ ಹಾ ಹಂಗೆ.
ಹ್ಮ್.
ಸೊ ಸೆಕೆಂಡ್ ಹೀರೋಯಿನ್ ಒಂಥರ ವಿಲನ್ ಅನ್ಸ್ತಾ?
ವಿಲನ್ ಏನಲ್ಲ, ಅವರು ಒಳ್ಳೆಯವರೇ.
ಹ್ಮ್
ಬಟ್ ಅವ್ರಿಗೇನು ಬೇಕು, ಹಾಂ ನನ್ಗೆ ಇವನೇ ಬೇಕು.
ಹಾ ಹಾ ಹ್ಮ್ ಬೇಕೇ ಬೇಕು.
ಕೆಲವೊಂದು ಹುಡುಗಿರಿಗಿರುತ್ತೆ, ಓ ನಂಗೆ ಇವರೇ ಬೇಕು, ಓ ನಂಗೆ ಅದು ಬೇಕು ಅಂದರೆ ಬೇಕೇ ಬೇಕು ಅನ್ನೋ ಥರ.
ಹಾ,
ಅದವರು ಇದು ಮಾಡಿದ್ದಾರೆ, ಬಟ್ ಆಗಲಿಲ್ಲ. ಹೀರೋಯಿನಿಗೆ ದಕ್ಕಬೇಕು ಅಂತ ಇತ್ತು, ದಕ್ತು ಅಷ್ಟೇ.
ಹೀರೋಯಿನ್ ದಕ್ಬೇಕು ಅಂತ.
ಯಾವಾಗಲೂ ಯಾವ ಮೂವಿಲೂ ಹೀರೋಯಿನೇ ತಾನೇ ಮೇನು.
ಹೌದು.
ಮತ್ತೆ
ಮತ್ತೆ ಸಾಂಗ್ಸ್ ಹೆಂಗ ಅನ್ಸ್ತು? ಸಾಂಗ್ಸ್ ಶೂಟ್ ಆಗಿರೋ ಲೊಕೇಶನ್ನು?
ಪ್ರತಿಯೊಂದು ಸಾಂಗ್ಸು ಚೆನ್ನಾಗಿದೆ, ಬೆಸ್ಟ್ ಅಂತ ಹೇಳ್ಬೋದು.
ಹಾ,
ಸಾಂಗ್ಸು ಸಖತ್ತಾಗಿದೆ, ಪ್ರತಿಯೊಂದು ಸಾಂಗ್ಸು ಚೆನ್ನಾಗಿದೆ. ಎಷ್ಟು ಸೆವೆನ್, ಹಾಂ ಸೆವೆನ್ ಅಲ್ಲ, ಐದಾರು ಸಾಂಗ್ ಇದೆಪ್ಪ.
ಒಂದು ಐದು ಆರು ಸಾಂಗ್.
ಏನು ಸಾಂಗ್ ಮೂವಿದಲ್ಲಿ.
ಅದರಲ್ಲಿ ಸಾಂಗಲ್ಲಿ ಆ್ಯಕ್ಚುಲಿ ಶರಣ್ಯ ಸೆಕೆಂಡ್ ಹೀರೋಯಿನ್ ಒಂದೆರಡು ಕಡೆ ಡ್ಯಾನ್ಸ್ ಮಾಡಿದರು ಫಸ್ಟ್.
ಹ್ಮ್ ಆ ಸಾಂಗ್ ಮಾತ್ರ ಸಖತ್ತಾಗಿದೆ.
ನಂಗಂತೂ ಅದು ಸಕ್ ಸಿಕ್ಕಾಪಟ್ಟೆ ಅಟ್ರಾಕ್ಟಿವ್ ಆಗಿತ್ತು ಆ song, second heroine with Ganesh.
ಹಾಂ, ತುಂಬ ಬೋಲ್ಡ್ ಆಗಿತ್ತು, ಸಖತ್ತಾಗಿತ್ತು, ಚೆನ್ನಾಗಿತ್ತು.
ತುಂಬ ಬೋಲ್ಡ್ ಆಗಿತ್ತು ಆ್ಯಕ್ಚುಲಿ, ಬಟ್ ತುಂಬ ಚೆನ್ನಾಗಿತ್ತು ಸಾಂಗ್ ಆ್ಯಕ್ಚುಲಿ.
ಹ್ಮ್ ಹ್ಮ್ ಹ್ಮ್
ಮತ್ತು ಶೂಟ್ ಲೊಕೇಶನ್ಸ್ ಅದ್ಭುತ ಅಂತ ಅನಿಸ್ತು.
ಹೌದೌದು,
ನಿಮಗೆ ಹೆಂಗನ್ನಿಸ್ತು ಈ ಶೂಟ್ ಲೊಕೇಶನ್ಸು ಎಲ್ಲ?
ಚೆನ್ನಾಗಿದ್ದು. ಬಟ್ ಅದು ಲೊಕೇಶನ್ ಎಲ್ಲ ಯಾವುದು?
ಹಾಂ, ಎಲ್ಲ ಅಬ್ರಾಡ್ ಕೆಲವುದು.
ಹೌದಾ?
ಹಾಂ,
ಹಾಂ, ಚೆನ್ನಾಗಿತ್ತು ಲೊಕೇಶನ್ ಎಲ್ಲ. ಫುಲ್ ಮೂವಿ ಮೇ ಬಿ ಅಲ್ಲೇ ಮಾಡಿದ್ದಾರೆ ಅನ್ಸುತ್ತೆ.
ಮೋಸ್ಟ್ ಲೊಕೇಶನ್ಸ್ ಅಬ್ರಾಡು.
ಸಖತ್ತಾಗಿತ್ತು. ಹಾಂ ಹಾಂ, ಓಕೆ, ಚೆನ್ನಾಗಿತ್ತು.
ಸೊ ಮೂವಿ ರೇಟಿಂಗ್ ಅಂತ ಬಂದರೆ ನೀವು ಹತ್ತಕ್ಕೆ ಎಷ್ಟು ರೇಟ್ ಮಾಡ್ತೀರಾ ಮೂವಿನ?
ಹ್ಞೂ, ಹತ್ತಕ್ಕೆ ಹತ್ತಕ್ಕೆ ಕೊಡ್ತೀನಿ. ಯಾಕೆ ಹೇಳು? ನನ್ನ favourite and lovely star Ganesh ಇದ್ದಾರೆ.
Lovely golden star Ganesh ಅಂತ
ಸೊ ನಂಗೆ ಅದಕ್ಕೆ ತುಂಬ ಇಷ್ಟ.
ನೋಡಿ, ಗಣೇಶ್ಗೋಸ್ಕರ ಹತ್ತಕ್ಕೆ ಹತ್ತು ಕೊಡ್ತಾರೆ. ನಾನಂತೂ ನೈನ್ ಪಾಯಿಂಟ್ ಫೈವ್ ಕೊಡ್ತೀನಿ.
ನಂಗೆ ಗಣೇಶ್ ಸರ್ ಅಂದ್ರೆ ತುಂಬ ಇಷ್ಟ. ಬಟ್ ಮೀಟ್ ಮಾಡೋಕ್ಕಾಗಲಿಲ್ಲ ಅಷ್ಟೇ,
ನೋಡಿ, ಫುಲ್ ಇಷ್ಟ ನೋಡಿ, ಅವ್ರಿಗೆ ಮೀಟ್ ಮಾಡೋಕ್ಕಾಗಿಲ್ಲ ಅಂತೆ. ನನಗೆ ಆ್ಯಕ್ಚುಲಿ ನನಗೆ ಫಸ್ಟ್ ಹೀರೋಯಿನ್ ಮೇಲೆ ತುಂಬ ಇಷ್ಟ ಆಗೋಗಿತ್ತು.
ಬೇಜಾರಾಗೋಯ್ತು ನನಗೆ, ಅದೇ ಬೇಜಾರಾಗೋಯ್ತು. ಹ್ಞೂ,
ಫಸ್ಟ್ ಹೀರೋಯಿನ್ಗೆ ಒಂದೆರಡು ಲೈನ್ ಕನ್ನಡನೂ ಹೇಳ್ಕೊಡ್ಬೇಕು ಅಂತಿದ್ದೆ.
ಹಾಂ, ಸೂಪರ್ ಪಾಪ ಅವರು.
ಸೆಕೆಂಡ್ ಹೀರೋಯಿನ್ ಅಂತೂ ನಮಗೆ ಕ್ಲೋಸ್ ಹೀರ್ ಫ್ರೆಂಡ್ ಥರ ಶರಣ್ಯ ಶೆಟ್ರು.
ಹಾಂ, ಫ್ರೆಂಡು.
ಬಟ್ ಫಸ್ಟ್ ಹೀರೋಯಿನ್ನು ಮಾಳವಿಕಾ ಅವರು ಬೇರೆ ರಾಜ್ಯದವರಾಗಿರೋದ್ರಿಂದ ಒಂದೆರಡು ಲೈನ್ ಕನ್ನಡ ಹೇಳ್ಕೊಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಏನು ಮಾಡೋದು, ಬರಲಿಲ್ಲ. ಬಟ್ ನಂಗೆ overall movie nine point five ಕೊಡೋಣ ಅಂತೀನಿ.
ಹ್ಞೂ,
ಯಾಕೆ ಅಂತಂದರೆ ನೆಕ್ಸ್ಟ್ ಟೈಮು ಗಣೇಶ್ ಸರ್ ಇನ್ನೊಂದು ಮೂವಿ ಮಾಡಬೇಕಾದ್ರೆ ಇನ್ನೊಂದು ಲೆವೆಲ್ ಇಂಪ್ರೂವ್ ಮಾಡಿಕೊಂಡು ಇನ್ನೂ ಸ್ವಲ್ಪ ಚೆನ್ನಾಗಿ ಮೂವಿ ಮಾಡಲಿ ಅಂತ. I think ಏಯ್ ಚೆನ್ನಾಗೇ ಇದೆ, ನಾನೇನು ಚೆನ್ನಾಗಿಲ್ಲ ಅಂದಿಲ್ಲ, ಚೆನ್ನಾಗಿದೆ.
ಏ ಚೆನ್ನಾಗಿದೆಪ್ಪ, ಚೆನ್ನಾಗಿದೆ.
ಬಟ್ ನೆಕ್ಸ್ಟ್ ಟೈಮ್ ಮಾಡಿದಾಗ ಇನ್ನೂ ಒಂದು ನೆಕ್ಸ್ಟ್ ಲೆವೆಲ್ಗೆ ಮಾಡ್ತಾರೆ.
ಓ, ನೆಕ್ಸ್ಟ್ ಲೆವೆಲ್. ಹಾಂ
ಹಾಂ, ಸೊ ಅದಕ್ಕೆ ನೈನ್ ಪಾಯಿಂಟ್ ಫೈವ್ ಕೊಟ್ಟರೆ ಟೆನ್ ಟೆನ್ಗೆ ಯಾವಾಗಲೂ ಅಪ್ರೋಚ್ ಮಾಡ್ತಾರೆ ಅನ್ನೋ ಒಂದು ಫೀಲಿಂಗ್ ಮೇಲೆ ನಾನು ನೈನ್ ಪಾಯಿಂಟ್ ಫೈವ್ ರೇಟಿಂಗ್ ಕೊಡ್ತಾ ಇದ್ದೀನಿ. ಕೊನೆಯದಾಗಿ ಎಲ್ಲರೂ ಈ ಸಿನಿಮಾನ ಹೋಗಿ ಥಿಯೇಟ್ರಲ್ಲೇ ನೋಡಿ. ನಿಮ್ಗೆ ಹೆಂಗೆ ಅನಿಸ್ತು theatre experience?
ಹಾಂ, ಥಿಯೇಟ್ರಲ್ಲೇ ನೋಡಬೇಕು. ಹೌದು, correct.
I think theatre experience ನಿಮ್ಗೆಲ್ಲೂ ಸಿಗಲ್ಲ, ಥಿಯೇಟ್ರಲ್ಲಿ ನೋಡಿ.
ಹೌದು
ಆದರೆ ಆದಷ್ಟು ಜನಕ್ಕೆ ಶೇರ್ ಮಾಡಿ. I think ಲೈಫಲ್ಲಿ, ರಿಯಲ್ ಲೈಫಲ್ಲಿ ಯಾರಿಗೂ ಆಗದೆ ಇರೋ ಎಕ್ಸ್ಪೀರಿಯನ್ಸು, ಮದುವೆ ಆಗಿ ಬಸ್ರಿ ಆಗಿ ಅದನ್ನು ರೀಕ್ರಿಯೇಟ್ ಆಗೋದು ರಿಯಲ್ ಲೈಫಲ್ಲಿ ನಮ್ಗೆ ಇಮ್ಯಾಜಿನ್ ಮಾಡ್ಕೊಳಕ್ಕಾಗಲ್ಲ. ಪ್ರಾಬಬ್ಲಿ ಸಿನಿಮಾದಲ್ಲಿ ಅಷ್ಟೇ ನೋಡೋಕ್ಕಾಗೋದು.
ಹೌದು ಹೌದು.
ಅದನ್ನು ನಿಮಗೆ ರಿಯಲ್ ಆಗಿ ನೋಡಬೇಕು ಒಂದು ಸಿನಿಮಾದಲ್ಲಿ ಅಂದರೆ ದಯವಿಟ್ಟು ಚಿತ್ರಮಂದಿರಕ್ಕೆ ಹೋಗಿ ಕೃಷ್ಣಂ ಪ್ರಣಯ ಸಖಿ ಸಿನಿಮಾನ ನೋಡಿ.
ಪ್ರಣಯಂ ಸಖಿ ಸೂಪರ್ ಆಗಿದೆ ನೋಡಿ, ಸೂಪರ್ ಆಗಿದೆ.
ನಮಸ್ಕಾರ. ನೋಡಿ, ಸೂಪರ್ ಆಗಿದೆ.
ಬಾಯ್
ಹಂಗೆ ಸ್ಪೀಕ್ ವಿತ್ ಸುಶಾನ ಸಬ್ಸ್ಕ್ರೈಬ್ ಮಾಡಿ.
ಬಾಯ್.
Bye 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 bye. ಮುಖ ಹಂಗೆ ಸಸ್ಪೆನ್ಸ್ ಎಲ್ಲ ಇರುತ್ತೆ.